ಆಹಾರದ ನಂತರ ಏನು ಮಾಡಬೇಕು? ಆಹಾರ ಅಂತ ಏನು ಹೇಳ್ತೀರಿ, ಅದು ಪ್ರಸಾದ ಅಂತ ಆಗಬೇಕು. ಆಹಾರ ಸೇವನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನಾಲಿಗೆಯ ರುಚಿಯ ವ್ಯಾಮೋಹಕ್ಕೆ ಒಳಗಾಗಬಾರ್ದು. ಪ್ರಸಾದದ ನಂತರ ನೀರು ಕುಡಿಬಾರ್ದು. ಭೋಜನಾಂತೆ ವಿಷಂ ವಾರಿಹಿ, ಆಹಾರದ ನಂತರ ನೀರು ಕುಡಿಯೋದು ವಿಷದ ಸಮಾನ ಅಂತ ಹೇಳ್ತಾರೆ. ಆಹಾರದ ನಂತರ ತಕ್ಷಣ ಏಳಬಾರ್ದು. ಉಂಡು ನೂರೆಂಟು ಹೆಜ್ಜೆ ನಡೆದು ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ ಮೇಲ್ಮಾಡಿ ಮಲಗಿದರೆ ವೈದ್ಯನ ಗಂಡನಾಗೆಂದ ಸರ್ವಜ್ಞ ಅಂತ ಹೇಳ್ತಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಬಹಳ ಪ್ರಧಾನವಾಗಿ ಆಹಾರದ ನಂತರ ಏನು ಮಾಡಬೇಕು, ಆಹಾರದ ನಂತರ ನಮ್ಮ ಒಂದು ದೈಹಿಕವಾಗಿರ್ತಕ್ಕಂಥ ಪ್ರಕ್ರಿಯೆಗಳು ಯಾವ ರೀತಿ ಇರಬೇಕು, ಮಾನಸಿಕವಾಗಿರ್ತಕ್ಕಂಥ ಪ್ರಕ್ರಿಯೆಗಳು ಯಾವ ರೀತಿ ಇರಬೇಕು, ಆಹಾರದ ನಂತರ ನಾವು ಸರಿಯಾದ ಕ್ರಮವನ್ನು ಅನುಸರಣೆ ಮಾಡದೇ ಇದ್ದರೆ ಶರೀರಕ್ಕೆ ಮತ್ತು ಮಾನಸಿಕ ವ್ಯವಸ್ಥೆಗೆ ಎಂತಹ ದೊಡ್ಡ ದೊಡ್ಡ ಆಘಾತಕಾರಿಯಾಗಿರ್ತಕ್ಕಂಥ ಅಪಾಯಗಳು ಎದುರಾಗ್ತವೆ, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಆಹಾರ ಅಂತ ಏನು ಹೇಳ್ತೀರಿ, ಅದು ಪ್ರಸಾದ ಅಂತ ಆಗಬೇಕು. ಅದು ಪರಮಾತ್ಮನ ಪ್ರಸಾದ. ಆ ಪ್ರಸಾದವನ್ನ ಈ ಪ್ರಸಾದ ಕಾಯದಲ್ಲಿ ನಾವು ಏನ್ ಮಾಡಬೇಕು ಅಂತ ಹೇಳಿದ್ರೆ ಭಕ್ತಿಯಿಂದ ಸೇರಿಸಬೇಕು. ಹಾಗೆ ಆಹಾರ ಸೇವನೆ ಮಾಡುವ ಸಂದರ್ಭದಲ್ಲಿ ಮನಸ್ಸು ಪ್ರಸನ್ನವಾಗಿರಬೇಕು. ಪ್ರಸನ್ನತೆಯ ಪ್ರಸಾದ. ಆಹಾರ ಸೇವನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನಾಲಿಗೆಯ ರುಚಿಯ ವ್ಯಾಮೋಹಕ್ಕೆ ಒಳಗಾಗಬಾರ್ದು. ಹಾಗೂ ಆಹಾರ ಸೇವನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಕುಳಿತುಕೊಂಡೇ ಆಹಾರ ಸೇವನೆ ಮಾಡಬೇಕು. ಚೆನ್ನಾಗಿ ಒಂದು ತುತ್ತನ್ನು ಮೂವತ್ತೆರಡು ಬಾರಿ ಅಗಿಬೇಕು. ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಮಾತನಾಡಬಾರ್ದು. ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ನಾವು ಸ್ವಚ್ಛತೆಯನ್ನು ಬಹಳ ಚೆನ್ನಾಗಿ ಕಾಪಾಡಿಕೊಳ್ಬೇಕು. ಮುಖ ತೊಳೆದು, ಕೈಕಾಲು ತೊಳೆದು, ವಿಭೂತಿ ನೀವೇನು ಹಾಕ್ಕೊಳ್ತೀರೋ, ಯಾವ ನಾಮ ಹಾಕ್ಕೊಳ್ತೀರೋ, ಏನು ಹಾಕ್ಕೊಳ್ತೀರೋ, ಒಟ್ಟಿನಲ್ಲಿ ಭಕ್ತಿ ಭಾವದಿಂದ ಅದನ್ನು ಧಾರಣೆ ಮಾಡಿ ನೀವು ಹಾಕ್ಕೊಳ್ಳೋ ಅಭ್ಯಾಸ ಇಲ್ಲಾಂದರೆ ಆಂತರಿಕವಾಗಿರ್ತಕ್ಕಂಥ ಆ ಒಂದು ಸಂತೋಷವನ್ನೇ ವಿಭೂತಿಯಾಗಿ, ಅನುಭೂತಿಯಾಗಿ ಧಾರಣೆ ಮಾಡಿ. ವಿಭೂತಿ ಅಂತ ಹೇಳಿದ್ರೆ ಏನು? ವಿಭೂತಿ ಅಂತ ಹೇಳಿದ್ರೆ ಪ್ರೀತಿ, ವಿಶ್ವಾಸ, ಶಾಂತಿ, ಸಹನೆ ಹಾಗೂ ಪರಿಪೂರ್ಣತೆ, ಆಧ್ಯಾತ್ಮಿಕತೆ. ವಿಭೂತಿ ಅಂತ ಹೇಳಿದ್ರೆ ತ್ಯಾಗ. ಹಾಗೆ ಅಂತಹ ಧನ್ಯತಾ ಭಾವನೆಯಲ್ಲಿ ಅದನ್ನು ಧರಿಸೋದು. ಅದು ನೀವು ಧರಿಸಿದಾಗ ಒಂದು ರೀತಿಯ ಮೆಂಟಲ್ ಪೀಸನ್ನು ಕೊಡ್ತದೆ. ಯಾಕಂದರೆ ಭಸ್ಮೌಷಧಿಗಳು ಅಂತ ಬರ್ತವೆ ಆಯುರ್ವೇದಿಕ್ನಲ್ಲಿ. ವಿಭೂತಿಯನ್ನು ಆ ಒಂದು ಹಸುವಿನ ಬೆರಣಿಯ ಭಸ್ಮದಿಂದ ಮಾಡಿರ್ತಕ್ಕಂಥದ್ದಾಗಿರ್ಬೋದ್ರಿಂದ, ಹಾಗಾಗಿ ಅದರಿಂದ ನಮ್ಮ ತಲೆಯಲ್ಲಿರ್ತಕ್ಕಂಥ, ಹಣೆಯಲ್ಲಿರ್ತಕ್ಕಂಥ ಎಲ್ಲ ಸ್ಟ್ರೆಸ್ಸನ್ನು ಕಡಿಮೆ ಮಾಡತಕ್ಕಂಥ ಶಕ್ತಿ ಇರೋದ್ರಿಂದ ವಿಭೂತಿನ ತಾವು ಧಾರಣೆ ಮಾಡಬಹುದು. ಅಥವಾ ತಮ್ಮ ಸಂಪ್ರದಾಯದಲ್ಲಿ ಏನಿದೆ ಅದನ್ನು ಕೂಡ ಧಾರಣೆ ಮಾಡಿಕೊಂಡು ಮನಸ್ಸು ಕೂಲಾಗಿ ಇಟ್ಕೊಂಡು ಪ್ರಸಾದ ಸೇವನೆಯನ್ನು ಪ್ರಾರಂಭ ಮಾಡೋದು. ಹೀಗೆ ಪ್ರಸಾದ ಸೇವನೆಯನ್ನು ಪ್ರಾರಂಭ ಮಾಡಿದ ನಂತರ ನಾನು ಹೇಳಿರ್ತಕ್ಕಂಥ ಎಲ್ಲ ವಿಧಿವಿಧಾನಗಳನ್ನು ಅನುಸರಿಸಿ, ಮಧ್ಯದಲ್ಲಿ ಸ್ವಲ್ಪ ಬೇಕಾದ್ರೆ ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರು ಕುಡಿಬೇಕು, ಜಾಸ್ತಿ ನೀರು ಕುಡಿಯೋದು ಅನಗತ್ಯ. ಪ್ರಸಾದದ ನಂತರ ಏನು ಮಾಡೋದು? ಇದನ್ನು ಪ್ರಸಾದದ ನಂತರ ನೀರು ಕುಡಿಬಾರ್ದು. ಭೋಜನಾಂತೆ ವಿಷಂ ವಾರಿಹಿ, ಆಹಾರದ ನಂತರ ನೀರು ಕುಡಿಯೋದು ವಿಷದ ಸಮಾನ ಅಂತ ಹೇಳ್ತಾರೆ. ಯಾವುದರಲ್ಲಿ? ವಾಗ್ಭಟರ ಒಂದು ಸಂಹಿತೆಯಲ್ಲಿ, ವಾಗ್ಭಟ ಸಂಹಿತೆಯಲ್ಲಿ ಅಷ್ಟಾಂಗ ಹೃದಯ ಅಂತ ಒಂದು ಪುಸ್ತಕ ಇದೆ. ಅಲ್ಲಿ ಯಾಕೆ ಹೀಗೆ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ಜಠರಾಗ್ನಿ ಏನ್ ಮಾಡ್ತಾ ಇರ್ತದೆ, ತಿಂದ ಆಹಾರವನ್ನ ಮತ್ತೊಂದು ಬಾರಿ ಅಗ್ನಿಯ ಒಂದು ಸ್ಪರ್ಶವನ್ನ ಮಾಡ್ತಾ ಆ ಒಂದು ಆಹಾರವನ್ನ ಜೀರ್ಣ ಮಾಡ್ತಾ ಇರ್ತದೆ. ಅಗ್ನಿ ತತ್ವಕ್ಕೆ ಒಳಪಡಿಸ್ತಾ ಇರ್ತದೆ ನಮ್ಮ ಜಠರಾಗ್ನಿ. ಜಠರ ಅಗ್ನಿ ಅಂತ ಹೇಳ್ತಾರೆ ನೋಡಿ. ಅದಕ್ಕೆ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಡೈಜೆಸ್ಟಿವ್ ಆಸಿಡ್ಸ್ಗಳು ಅಂತ ಹೇಳ್ತಾರೆ. ಆ ಒಂದು ಬೈಲ್ ಜ್ಯೂಸ್ಗಳು, ಡೈಜೆಸ್ಟಿವ್ ಒಂದು ಎಂಜೈಮ್ಸ್ಗಳು ಏನು ಮಾಡ್ತಾ ಇರ್ತವೆ ಅಂದರೆ, ತಿಂದಿರ್ತಕ್ಕಂಥ ಆಹಾರವನ್ನು ಜೀರ್ಣ ಮಾಡಲಿಕ್ಕೆ ಅಗ್ನಿ ತತ್ವದ ಶಕ್ತಿಯನ್ನು ಅದಕ್ಕೆ ತುಂಬ್ತಾ ಇರ್ತವೆ. ಹಾಗೆ ನಾವು ಆಹಾರ ಸೇವನೆ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ನೀರು ಕುಡಿದ್ರೆ ಆ ಹೊಟ್ಟೆಯಲ್ಲಿರ್ತಕ್ಕಂಥ ಅಗ್ನಿ ಆರುತ್ತೆ. ಆ ಅಗ್ನಿ ಯಾವಾಗ ಆರುತ್ತೆ ಅವಾಗ ಆಹಾರ ಜೀರ್ಣ ಆಗೋದಿಲ್ಲ. ಈಗ ನೀವು ಒಂದು ಪಾತ್ರೆಯಲ್ಲಿ ಅಕ್ಕಿಯನ್ನು ನೀರನ್ನು ಹಾಕಿ ಒಂದು ಒಲೆ ಮೇಲೆ ಇಟ್ಟಾಗ ಅದು ಅರ್ಧಂಬರ್ಧ ಬೆಂದಾಗ ಒಲೆ ಆಫ್ ಮಾಡಿದ್ರೆ ಅನ್ನ ಪೂರ್ತಿ ಆಗುತ್ತಾ? ಇಲ್ಲ. ಅದೇ ರೀತಿ ನಮ್ಮ ಹೊಟ್ಟೆಯಲ್ಲೂ ಕೂಡ ಆಹಾರ ಮತ್ತೊಂದು ಸರಿ ಬೇಯ್ತಾ ಇರ್ತದೆ, ಮತ್ತೊಂದು ಸಲ ಕುದೀತಾ ಇರ್ತದೆ, ಜೀರ್ಣ ಆಗ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ, ಕುದಿಯೋ ಸಂದರ್ಭದಲ್ಲಿ ಹೇಗೆ ಆರಿಸಿದಾಗ ಅನ್ನ ಆಗೋದಿಲ್ವೋ, ಅಂತ ಬೇಯೋ ಸಂದರ್ಭದಲ್ಲೇ ನಾವು ನೀರು ಹಾಕಿದಾಗ ಏನಾಗುತ್ತೆ? ಅಗ್ನಿ ಆರುತ್ತೆ. ಆವಾಗ ಆಹಾರ ಪಚನ ಆಗೋದಿಲ್ಲ, ಅಪಚನ ಆಹಾರ ಆಗ್ತದೆ. ಅದರಿಂದ ಆಮಗಳು ಸೃಷ್ಟಿಯಾಗ್ತವೆ.
ಅದು ಶರೀರದ ಮೇಲೆ ಬಹಳ ದುಷ್ಪರಿಣಾಮವನ್ನು ಬೀರುತ್ತೆ. ಇದರಿಂದ ವಾತ ಮತ್ತು ಪಿತ್ತ ವಿಕಾರಗಳು ಉಂಟಾಗಿ ಸರಿಸುಮಾರು ಇನ್ನೂರಕ್ಕೂ ಹೆಚ್ಚು ಕಾಯಿಲೆಗಳು ಬರೋದು ಆಹಾರದ ನಂತರ ಘಟ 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 ನೀರು ಕುಡಿಯೋದ್ರಿಂದ. ಆಹಾರದ ನಂತರ ಈ ತಪ್ಪನ್ನು ಮಾಡಬಾರದು. ಹಾಗಿದ್ರೆ ಬಾಯಾರಿಕೆ ಆಗಿರುತ್ತೆ, ಏನೋ ಕುಡಿಬೇಕನ್ಸುತ್ತೆ, ಏನು ಕುಡಿಬಹುದು ಅಂದರೆ ಬೆಳಗ್ಗೆ ಆಹಾರದ ನಂತರ ಜ್ಯೂಸ್ ಕುಡಿಬೋದು, ಮಧ್ಯಾಹ್ನದ ಆಹಾರದ ನಂತರ ಮಜ್ಜಿಗೆ ಕುಡಿಬೋದು, ರಾತ್ರಿ ಆಹಾರದ ನಂತರ ಹಾಲು ಕುಡಿಬೋದು. ಅದೆಂಗೆ ಹೇಳ್ತೀರಿ, ಇವೆಲ್ಲವುಗಳು ಕೂಡ ನೀರಿನ ಥರನೇ ಇದಾವಲ್ಲ, ಇದರಿಂದ ಜಠರಾಗ್ನಿ ನಂದೋದಿಲ್ವಾ ಅಂತ ಒಂದು ಪ್ರಶ್ನೆ ನಿಮಗೆ ಬರ್ಬೋದು. ನೀರಿನ ಒಂದು ಆ ಒಂದು ಮಾಲಿಕ್ಯುಲರ್ ಸ್ಟ್ರಕ್ಚರೇ ಬೇರೆ, ಅದರಲ್ಲಿರ್ತಕ್ಕಂಥ ಅಂಶಗಳೇ ಬೇರೆ, ಅದರ ಪ್ರಕೃತಿ ಗುಣಧರ್ಮನೇ ಬೇರೆ. ಜ್ಯೂಸು, ಮಜ್ಜಿಗೆ ಹಾಗೂ ಹಾಲಿನಲ್ಲಿರ್ತಕ್ಕಂಥ ಗುಣಗಳೇ ಬೇರೆ, ಅದರ ಮಾಲಿಕ್ಯುಲರ್ ಸ್ಟ್ರಕ್ಚರೇ ಬೇರೆ, ಅದರ ಒಂದು ಪ್ರಕೃತಿಕ ಗುಣಧರ್ಮಗಳೇ ಬೇರೆ ಇರ್ತವೆ. ನೀರು ಯಾವುದ್ರಲ್ಲಿ ನಾವು ಬೆರೆಸ್ತೇವೆ ಅದೇ ರೀತಿಯಾಗಿ ಪರಿವರ್ತನೆ ಆಗುತ್ತೆ. ನೀರು ಬಹಳ ಬೇಗ ಪರಿವರ್ತನೆ ಆಗುವ ಒಂದು ದ್ರವ. ನೀವು ಚಂಬಲ್ ಹಾಕಿದರೆ ಚೆಂಬಿನ ಶೇಪ್ ಪಡ್ಕೊಳ್ಳುತ್ತೆ, ಪಾತ್ರೆಲಿ ಹಾಕಿದರೆ ಪಾತ್ರೆ ಶೇಪ್ ಪಡ್ಕೊಳ್ತದೆ, ಅರಿಶಿನ ಪುಡಿ ಹಾಕಿದರೆ ಅರಿಶಿನ ಪುಡಿ ಕಲರ್ ಆಗ್ತವೆ, ಕೇಸರಿ ಬಣ್ಣ ಹಾಕಿದರೆ ಕೇಸರಿ ಬಣ್ಣದ ಕಲರ್ ಆಗ್ತದೆ ನೀರು, ಕೆಂಪು ಬಣ್ಣ ಹಾಕಿದರೆ ಕೆಂಪು ಬಣ್ಣದ ಕಲರ್ ಆಗ್ತದೆ. ಹಾಗೆ ನೀರಿನಲ್ಲಿ ಏನನ್ನ ಬೆರೆಸ್ತೇವೆ ಆ ರೀತಿಯಾಗಿ ನೀರು ಪರಿವರ್ತನೆ ಆಗುತ್ತೆ. ಪ್ಲೇನ್ ನೀರು ಕುಡಿದಾಗ ಆಗ್ತಕ್ಕಂಥ ಪರಿವರ್ತನೆಗಳೇ ಬೇರೆ, ಅದರಲ್ಲಿ ಏನೋ ಬೆರೆತಾಗ ಆ ಒಂದು ದ್ರವದಲ್ಲಿ ಆಗ್ತಕ್ಕಂಥ ಪರಿವರ್ತನೆಗಳೇ ಬೇರೆ. ಹಾಗಾಗಿ ಹಿಂದಿಯಲ್ಲಿ ಒಂದು ಕಹಾವತ್ತಿದೆ, ಪಾನೀರೇ ಪಾನಿ ತೇರಾ ರಂಗ್ ಕೈಸಾ ಜಿಸ್ಮೆ ಮಿಲೋದೋ ಉಸ್ ಜೈಸಾ ಅಂತೇಳಿ. ಅಂದರೆ ಯಾವುದರಲ್ಲಿ ಬೆರೀತದೆ ಅದರ ಸ್ವಭಾವವನ್ನು ನೀರು ಧಾರಣೆ ಮಾಡಿಕೊಳ್ತದೆ. ಅದಕ್ಕಾಗಿ ಇವುಗಳನ್ನು ಜ್ಯೂಸನ್ನು, ಮಜ್ಜಿಗೆಯನ್ನು, ಹಾಲನ್ನು ಕುಡಿದಾಗ ಆ ಒಂದು ಜೀರ್ಣಾಂಗ ವ್ಯವಸ್ಥೆಗೆ ಇನ್ನಷ್ಟು ಪೋಷಣೆ ಮತ್ತು ಬಲ ದೊರೀತದೆ. ನೀರು ಕುಡಿದಾಗ ಜಠರಾಗ್ನಿ ಮಂದ ಆಗ್ತದೆ. ಹಾಗಾಗಿ ಬೆಳಗ್ಗೆ ಯಾಕೆ ಜ್ಯೂಸ್ ಅಂದರೆ ಬೆಳಗ್ಗೆ ವಾತಕಾಲ ಇರ್ತದೆ, ಜ್ಯೂಸ್ ಒಳ್ಳೆಯದು. ಮಧ್ಯಾಹ್ನ ಯಾಕೆ ಮಜ್ಜಿಗೆ ಅಂದರೆ ಮಧ್ಯಾಹ್ನ ಪಿತ್ತಕಾಲ ಇರ್ತದೆ, ಮಜ್ಜಿಗೆ ಒಳ್ಳೆಯದು. ರಾತ್ರಿ ಕಫಕಾಲ ಇರೋದ್ರಿಂದ ಹಾಲು ಒಳ್ಳೆಯದು. ಹಾಲಿನಲ್ಲಿ ಅರಿಶಿಣವನ್ನು ಬೆರೆಸಿದರೆ ಅದು ಕಫಹರವಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ರಾತ್ರಿ ಹಾಲು ಸೇವನೆ ಮಾಡೋ ಸಂದರ್ಭದಲ್ಲಿ ಒಂದು ಎರಡರಿಂದ ಮೂರು ಚಿಟಿಕೆ ಅರಿಶಿಣ ಪುಡಿಯನ್ನು ಅಥವಾ ಅರ್ಧ ಚಮಚದವರೆಗೂ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ತಾವು ಸೇವನೆ ಮಾಡ್ಬೋದು. ಇದರಿಂದ ಏನಾಗುತ್ತೆ, ನಿಮ್ಮ ಶರೀರದಲ್ಲಿ ಜೀರ್ಣಾಂಗ ವ್ಯವಸ್ಥೆ ಸ್ಟ್ರಾಂಗ್ ಆಗುತ್ತೆ. ಆಹಾರದ ನಂತರನೂ ಕೂಡ ಇದನ್ನು ಸೇವನೆ ಮಾಡೋದು, ಇಂತಹ ದ್ರವಗಳನ್ನು ಸೇವನೆ ಮಾಡಬಹುದೇ ಹೊರತು ಪ್ಲೇನ್ ನೀರನ್ನು ಕುಡಿಬಾರ್ದು. ಅಥವಾ ತಮಗೆ ಏನಾದ್ರು ಕುಡಿಬೇಕನ್ಸರಿ ಏನು ಮಾಡಬೇಕು, ತಾವು ಪ್ರಸಾದ ಮಾಡಿರ್ತಿರಲ್ಲ ಆ ತಟ್ಟೆಯಲ್ಲಿ ಕೈ ತೊಳಿಬೇಕು. ತಮ್ಮ ಕೈಗಳನ್ನೇ ಚೆನ್ನಾಗಿ ತೊಳ್ಕೊಬೇಕು. ಆ ತಟ್ಟೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಇಪ್ಪತ್ತರಿಂದ ಮೂವತ್ತು ಎಮ್ ಎಲ್ನಷ್ಟು ಆ ನೀರನ್ನು, ತಟ್ಟೆ ತೊಳೆದಿರ್ತಕ್ಕಂಥ ನೀರನ್ನು ಕುಡಿಬೋದು. ಹಾಗೆ ಕುಡಿದಾಗ ಏನಾಗುತ್ತೆ, ಅದು ಕೂಡ ಆಹಾರದ ಸ್ವರೂಪದಲ್ಲೇ ಕೆಲಸ ಮಾಡುತ್ತೆ, ಜಠರಾಗ್ನಿ ಕ್ರಿಯಾಶೀಲವಾಗಿರುತ್ತೆ. ಆ ನೀರಿನಲ್ಲಿ ಆಹಾರದ ಕಣಗಳು ಬೆರೆಸಿ ನಾವು ಕುಡಿತೇವಲ್ಲ. ಹಾಗಾಗಿ ಈ ಒಂದು ತಟ್ಟೆಯನ್ನು ತೊಳೆದು ನೀರು ಕುಡಿಯೋದ್ರಿಂದ ಪ್ರಸಾದನೂ ಕೂಡ ವ್ಯರ್ಥ ಆಗೋದಿಲ್ಲ, ವೇಸ್ಟ್ ಆಗೋದಿಲ್ಲ, ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಆಹಾರಕ್ಕೆ ಹೆಚ್ಚು ನಾವು ಗೌರವವನ್ನು ಸಲ್ಲಿಸ್ದಂಗೂ ಆಗ್ತದೆ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ. ಅದಕ್ಕೆ ಆಹಾರವನ್ನು ಹೆಚ್ಚಾಗಿ ನಡೆಸ್ಕೊಳ್ಬಾರ್ದು. ಆಹಾರ ಸಂಪೂರ್ಣವಾಗಿ ಖಾಲಿ ಆಗಬೇಕು. ತಟ್ಟೆಯನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಪ್ರಮಾಣದಲ್ಲಿ ನೀರು ಕುಡಿದ್ರೆ ಅದರಿಂದ ಅಜೀರ್ಣದ ಸಮಸ್ಯೆ ಉಂಟಾಗೋದಿಲ್ಲ. ಮತ್ತೆ ಆಹಾರದ ನಂತರ ಯಾವ ಕ್ರಮಗಳನ್ನು ನಾವು ಅನುಸರಣೆ ಮಾಡಬೇಕು ಅನ್ನೋದನ್ನು ಹೇಳೋದಾದರೆ, ಆಹಾರದ ನಂತರ ತಕ್ಷಣ ಏಳಬಾರ್ದು. ಎದ್ರೆ ನಮ್ಮ ಜಠರಕ್ಕೆ ಆ ಒಂದು ರಕ್ತ ಸಂಚಾರದ ಕೊರತೆ ಉಂಟಾಗಿ ಅಲ್ಲಿ ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ಉಂಟಾಗ್ತವೆ. ಹಾಗೆಯೇ ತಕ್ಷಣ ಎದ್ದರೆ ತಕ್ಷಣ ಮೆದುಳಿಗೆ ಬ್ಲಡ್ ಸಪ್ಲೈ ಕಂಪ್ನಿ ಕಮ್ಮಿ ಆಗುತ್ತೆ. ಅದು ಕಮ್ಮಿ ಆದಾಗ ಭಾಳ ಜನರಿಗೆ ಸ್ಟ್ರೋಕ್ ಆಗಿರೋದನ್ನು ನಾವು ನೋಡ್ಬೋದು, ಹಾರ್ಟ್ ಅಟ್ಯಾಕ್ ಆಗೋದನ್ನು ನಾವು ನೋಡ್ಬೋದು. ಅದಕ್ಕೆ ಆಹಾರ ಸೇವನೆ ಮಾಡಿದ ತಕ್ಷಣ ಏಳಬಾರ್ದು. ಹಿಂದಿನ ಜನ ನೋಡಿ, ತಿಂದೊಂದು ಸ್ವಲ್ಪ ಕುತ್ಕೋಬೇಕು, ಏಳಬಾರ್ದು ಅಂತ ಹೇಳ್ತಾರೆ. ಅವರ ಒಂದು ಎಲ್ಲ ರೀತಿ ನೀತಿಗಳಲ್ಲಿ ವೈಜ್ಞಾನಿಕತೆ ಅಡಗಿದೆ. ಅದಕ್ಕಾಗಿ ಆಹಾರ ಸೇವನೆ ಮಾಡಿದ್ಮೇಲೆ ಕನಿಷ್ಠ ಪಕ್ಷ ಐದರಿಂದ ಹತ್ತು ನಿಮಿಷ ಕುತ್ಕೋಬೇಕು. ಕುತ್ಕೊಂಡು ಆಮೇಲೆ ಏನು ಮಾಡಬೇಕು, ಆಯುರ್ವೇದ ಏನು ಹೇಳುತ್ತೆ, ಒಂದು ನೂರ ಎಂಟು ಹೆಜ್ಜೆಯನ್ನು ನಡಿಬೇಕು ಅಂತ ಆಯುರ್ವೇದ ಹೇಳ್ತದೆ. ಒಂದು ವಚನದಲ್ಲಿ ಕೂಡ ಅದೇ, ಉಂಡು ನೂರೆಂಟು ಹೆಜ್ಜೆ ನಡೆದು ಕೆಂಡಕ್ಕೆ ಕೈ ಚಾಚಿ ಗಂಡು ಭುಜ ಮೇಲ್ಮಾಡಿ ಮಲಗಿದರೆ ವೈದ್ಯನ ಗಂಡನಾಗೆಂದ ಸರ್ವಜ್ಞ ಅಂತ ಹೇಳ್ತಾರೆ. ಹಾಗೆ ನೂರ ಎಂಟು ಸ್ಟೆಪ್ಪನ್ನು ನಡೆಯೋದು ಬಹಳ ಮುಖ್ಯ ಅಂತ ಆಯುರ್ವೇದದಲ್ಲಿ ಹೇಳಲಾಗಿದೆ. ಹಾಗೆ ಆಹಾರ ಸೇವನೆ ಮಾಡಿದ ತಕ್ಷಣ ನೀವೊಂದು ಐದರಿಂದ ಹತ್ತು ನಿಮಿಷ ಕುತ್ಕೋಬೇಕು ಅಂತ ಹೇಳಿದ್ನಲ್ಲ, ಹೇಗೆ ಕುತ್ಕೋಬೇಕು ಅನ್ನೋದು ಬಹಳ ಮುಖ್ಯ. ಒಂದು ಹತ್ತು ನಿಮಿಷ ಆದಮೇಲೆ ವಾಕಿಂಗ್ ಮಾಡ್ಬೇಕಂತ ಹೇಳಿದ್ನಲ್ಲ, ಅದು ಹತ್ತು ನಿಮಿಷ ಹೇಗೆ ಕುತ್ಕೋಬೇಕು ಅಂತ ಹೇಳಿದ್ರೆ ವಜ್ರಾಸನದಲ್ಲಿ ಕುತ್ಕೋಬೇಕು. ಇದು ಜಠರಾಗ್ನಿನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಆಸನ, ಜಠರಾಗ್ನಿಗೆ ಶಕ್ತಿನ ತುಂಬತಕ್ಕಂಥ ಆಸನ ಇದು. ಹಾಗಿದ್ರೆ ಈ ಒಂದು ಆಸನದಲ್ಲಿ ನಾವು ಹೇಗೆ ಕುತ್ಕೊಳ್ಳೋದು, ವಜ್ರಾಸನವನ್ನ ಹೇಗೆ ಮಾಡೋದು, ಇಲ್ಲಿ ನೋಡಿ, ಹೀಗೆ ಹೀಗೆ ಕುತ್ಕೊಳ್ಳೋದು. ನಮ್ಮ ಮುಸಲ್ಮಾನ ಬಂಧುಗಳು ನಮಾಜ್ ಸಂದರ್ಭದಲ್ಲಿ ಈ ಆಸನವನ್ನ ಮಾಡ್ತಾರೆ. ಇದಕ್ಕೆ ವಜ್ರಾಸನ ಅಂತ ಹೇಳ್ತಾರೆ. ವಜ್ರಕಾಯ ಸೃಷ್ಟಿಯಾಗತ್ತೆ, ವಜ್ರನಾಡಿ ಕ್ರಿಯಾಶೀಲವಾಗುತ್ತೆ, ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ, ಜೀರ್ಣಾಂಗ ವ್ಯವಸ್ಥೆ ಇದರಿಂದ ಕ್ರಿಯಾಶೀಲವಾಗುತ್ತೆ. ಅದಕ್ಕೆ ನೋಡಿ, ಆ ಒಂದು ಸಮುದಾಯದಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಕಡಿಮೆ. ಯಾಕೆಂದರೆ ಮೂರ್ನಾಲ್ಕು ಟೈಮು ಐದು ಸರಿ ನಮಾಜ್ ಮಾಡಬೇಕು ಅಂತ ಇರುತ್ತೆ. ಅವಾಗೆಲ್ಲ ನಮಾಜ್ ಮಾಡೋ ಸಂದರ್ಭದಲ್ಲೆಲ್ಲ ವಜ್ರಾಸನದಲ್ಲಿ ಅವ್ರು ಕೂರೋದು. It is a very scientific.
ಇದು ಯೋಗದಲ್ಲಿ ಬಹಳ ಪ್ರಮುಖವಾಗಿ ಆಹಾರದ ನಂತರ ಮಾಡ್ತಕ್ಕಂಥ ಆಸನ ಅಂತ ನಾವು ಉಲ್ಲೇಖ ಮಾಡಬಹುದು. ಹಾಗಾಗಿ ಆಹಾರದ ನಂತರ ವಜ್ರಾಸನದಲ್ಲಿ ಕೂತ್ಕೊಳ್ಳೋದ್ರಿಂದ ನಿಮ್ಮ ಜಠರಾಗ್ನಿ ಕ್ರಿಯಾಶೀಲವಾಗಿ ನಿಮ್ಮ ತಿಂದ ಆಹಾರದಲ್ಲಿ ಡೈಜೆಸ್ಟಿವ್ ಮಾಲಿಕ್ಯುಲರ್ ಏನಾಗುತ್ತೆ ಅಂತ ಹೇಳಿದ್ರೆ, ಡೈಜೆಸ್ಟಿವ್ ಸಿಸ್ಟಮ್ನಲ್ಲಿ ಆಗಿರ್ತಕ್ಕಂಥ ಡೈಜೆಸ್ಟಿವ್ ಎಂಜೈಮ್ಸ್ಗಳು ಸರಿಯಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡಿ ಜೀರ್ಣಾಂಗ ವ್ಯವಸ್ಥೆಯ ಎಲ್ಲ ತೊಂದರೆಗಳು ದೂರ ಆಗ್ತವೆ. ನೀವು ಗ್ಯಾಸ್ಟ್ರಿಕ್ ಮಾತ್ರನ ತೆಗೆದುಕೊಳ್ಬೇಕಾಗಿಲ್ಲ, ಅಸಿಡಿಟಿ ಮಾತ್ರನ ತೆಗೆದುಕೊಳ್ಬೇಕಾಗಿಲ್ಲ. ಗ್ಯಾಸ್ಟ್ರಿಕ್ಕಿಗೆ ಅಸಿಡಿಟಿಗೆ ಆ್ಯಂಟಿ ಆಸಿಡ್ ಮಾತ್ರೆಗಳನ್ನ ತೆಗೆದುಕೊಳ್ಳೋದ್ರಿಂದ ನಿಮ್ಮಲ್ಲಿ ಬಹಳ ದೊಡ್ಡ ದೊಡ್ಡ ತೊಂದರೆಗಳು ಸಂಭವಿಸ್ತವೆ. ಬಿ ಪಿ, ಶುಗರ್, ಕಿಡ್ನಿ ಪ್ರಾಬ್ಲಮಿಂದ ಹಿಡಿದು ಕ್ಯಾನ್ಸರ್ವರೆಗೂ ಸಮಸ್ಯೆಗಳು ಬರಲಿಕ್ಕೆ ಈ ಅಧಿಕವಾಗಿರ್ತಕ್ಕಂಥ ಗ್ಯಾಸ್ಟ್ರಿಕ್ ಅಸಿಡಿಟಿಯ ಮಾತ್ರೆಗಳು, ರಾಸಾಯನಿಕ ಔಷಧಿಗಳೇ ಕಾರಣ. ಅದಕ್ಕೆ ಆಹಾರದ ನಂತರ ಈ ವಿಧಿವಿಧಾನಗಳನ್ನ ನೀವು ಅನುಸರಣೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಬರೋದಿಲ್ಲ. ಆತ್ಮೀಯರೇ, ಇದು ಆಹಾರದ ನಂತರ ಅನುಸರಣೆ ಮಾಡತಕ್ಕಂಥ ನಿಯಮಗಳು. ಬೇಕಿದ್ರೆ ತಾವೇನು ಮಾಡ್ಬೋದು ಅಂತ ಹೇಳಿದ್ರೆ, ಆಹಾರದ ನಂತರ ಒಂದು ಐದು ನಿಮಿಷ ಸೂರ್ಯ ಭೇದನ ಪ್ರಾಣಾಯಾಮವನ್ನು ಮಾಡೋದು. ಸೂರ್ಯ ಭೇದನ ಪ್ರಾಣಾಯಾಮ ಅಂತ ಹೇಳಿದ್ರೆ ಏನು? ಎಡಗಡೆ ನಾಸಿಕಾಗ್ರವನ್ನು ಮುಚ್ಚಿ ಬಲಗಡೆ ನಾಸಿಕಾಗ್ರದಿಂದಲೇ ಉಸಿರು ಬಿಡೋದು, ಉಸಿರು ತೆಗೆದುಕೊಳ್ಳೋದು, ಉಸಿರು ಬಿಡೋದು, ಉಸಿರು ತೆಗೆದುಕೊಳ್ಳೋದು. ಇದಕ್ಕೆ ಒಂದು ಐದು ನಿಮಿಷ ಈ ರೀತಿ ಅಭ್ಯಾಸ ಮಾಡಬೇಕು. ಇದಕ್ಕೆ ಸೂರ್ಯ ಭೇದನ ಅಂತ ಹೇಳ್ತಾರೆ. ಇದರಿಂದನೂ ಕೂಡ ಜಠರಾಗ್ನಿ ಕ್ರಿಯಾಶೀಲವಾಗುತ್ತೆ. ಆದರೆ ನೆನಪಿರಲಿ, ಬೇಸಿಗೆ ಸಂದರ್ಭದಲ್ಲಿ, ಉಷ್ಣ ಸಂದರ್ಭದಲ್ಲಿ ಇದನ್ನು ಹೆಚ್ಚು ಮಾಡಬಾರದು. ಇದು ಬಹಳ ಮುಖ್ಯ. ಗರ್ಭಿಣಿ ಸ್ತ್ರೀಯರು ಕೂಡ ಈ ಸೂರ್ಯಭೇದನವನ್ನು ಮಾಡಬಾರ್ದು, ಯಾಕಂದರೆ ಅಧಿಕ ಉಷ್ಣತೆಯಿಂದ ಸಮಸ್ಯೆಗಳು ಸಂಭವಿಸ್ತವೆ. ಹೀಗೆ ಈ ಒಂದು ಅಭ್ಯಾಸವನ್ನು ಸರಿಯಾಗಿ ನೀವು ಮಾಡಬೇಕು ಆಹಾರದ ನಂತರ. ಈ ರೀತಿ ನೀವು ಮಾಡೋದ್ರಿಂದ ವಜ್ರಾಸನದಲ್ಲಿ ಕುತ್ಕೋಬೇಕು. ಯಾರು ಬೇಕಾದರೂ ಕುತ್ಕೋಬೋದು, ಸಣ್ಣ ವಯಸ್ಸಿನಿಂದ ಹಿಡಿದು ವೃದ್ಧರವರೆಗೆ ಯಾರು ಬೇಕಾದ್ರೂ ಕುತ್ಕೋಬೋದು. ಮಂಡಿ ನೋವು ಇದ್ದವ್ರು ಮಾತ್ರ ಕೂರ್ಲಿಕ್ಕಾಗೋದಿಲ್ಲ, ಮಂಡಿ ನೋವು ಇದ್ದರು ಕೂರಕ್ಕಾಗೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ, ಒಂದಿಷ್ಟು ಬೆಂಚ್ಗಳು ಬರ್ತವೆ, ಜನ್ ಬೆಂಚ್ಗಳು, ಅದರಲ್ಲಿ ತಾವು ಕುತ್ಕೋಬಹುದು. ಅಥವಾ ಆಹಾರದ ನಂತರ ಒಂದು ಹತ್ತು ನಿಮಿಷ ಎಡಗಡೆ ಭುಜ ಕೆಳಗೆ ಮಾಡಿ ಬಲಗಡೆ ಭುಜ ಮೇಲ್ ಮಾಡಿ ಕೂತ್ ಮಲ್ಕೋಬಹುದು. ಯಾರು ಯಾರಿಗೆ ವಜ್ರಾಸನದಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ ಅಂಥವ್ರು. ಇದಿಷ್ಟು ಮಾಡಿ ನೋಡಿ, ನಿಮ್ಮ ಆರೋಗ್ಯದಲ್ಲಿ ಅದ್ಭುತ ಪರಿಣಾಮಗಳಾಗ್ತವೆ. ಆತ್ಮೀಯರೇ, ಜೀವನದಲ್ಲಿ ಆರೋಗ್ಯವಾಗಿರಬೇಕಂದ್ರೆ ಈ ರೀತಿಯಾಗಿರ್ತಕ್ಕಂಥ ನಿಯಮಗಳನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ. ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಕರ್ನಾಟಕದಲ್ಲಿ ಒಂದು ಮಿಲಿಯನ್ಗೂ ಅಧಿಕವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ಅಷ್ಟೇ ಪ್ರೀತಿಯಿಂದ ವಿಶ್ವಾಸದಿಂದ ನೋಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ತಮ್ಮ ಪ್ರೀತಿ ವಿಶ್ವಾಸ ಹೀಗೆ ಮುಂದುವರಿಲಿ. ತಮ್ಮ ಪ್ರೀತಿ ವಿಶ್ವಾಸದಿಂದ ನಾವು ಇನ್ನಷ್ಟು ಪ್ರೇರಿತರಾಗಿ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡಲಿಕ್ಕೆ ಉತ್ಸುಕರಾಗ್ತೇವೆ. ಅದಕ್ಕಾಗಿ ತಾವು ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತಕ್ಕಂಥ ವಿಶೇಷ ಸೂಚನೆಯನ್ನು ಕೊಡ್ತಾ, ಆತ್ಮೀಯರೇ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನ ಸ್ವಯಂ ನಾವೇ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.